ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಬೆಟರ್, ಇವಾಗ ಚೆನ್ನಾಗಿದ್ದೀನಿ. ಸ್ವಲ್ಪ ಇನ್ನೂ ಕೆಮ್ಮು ನೆಗಡಿ ಇದೆ, ವೆದರ್ ಬೇರೆ ಆಗಿರೋದ್ರಿಂದ ಎಲ್ಲರಿಗೂ ಕಾಮನ್ನು. ಬಿ ಕೇರ್ಫುಲ್ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to Priya Prapancha YouTube channel. Yes guys, ನನಗೆ ತುಂಬ ದಿನದಿಂದ ಒಂದೇ ಪ್ರಶ್ನೆ ಜಾಸ್ತಿ ರಿಪೀಟ್ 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 ಕ್ವಶನ್ ಏನಪ್ಪ ಅಂದರೆ, ಅಕ್ಕ ನೀವು ಮುಡಿ ಕೊಟ್ಟ ಮೇಲೆ ನಿಮ್ಮ ಕೂದಲು ಎಷ್ಟುದ್ದ ಬೆಳೆದಿದೆ, ಪ್ಲೀಸ್ ಹೇಳಿ ಪ್ಲೀಸ್ ಹೇಳಿ ಅಂತ ಹೇಳ್ತಾಯಿದ್ರು. ನಾನು ಆಲ್ಮೋಸ್ಟ್ ಅಲ್ಲಿ ವಿಡಿಯೋನ ಮಾಡಿದಾಗೆಲ್ಲ ನಿಮ್ಮೊಂದಿಗೆ ಶೇರ್ ಮಾಡಿದ್ದೀನಿ, ಆಫ್ಟರ್ ನನ್ನ ಮುಡಿ ಕೊಟ್ಟ ಮೇಲೆ ನನ್ನ ಕೂದಲು ಎಷ್ಟುದ್ದ ಬೆಳೆದಿದೆ ಅಂತ. ಇನ್ನೊಂದು ಸರಿ ಈ ವಿಡಿಯೋ ಮುಖಾಂತರ ಕ್ಲಾರಿಟಿ ಕೊಟ್ಬಿಡ್ತೀನಿ, ಮತ್ತು ಯಾರು ಏನು ಕೇಳಕ್ಕೆ ಹೋಗ್ಬೇಡಿ ಎಷ್ಟುದ್ದ ಬೆಳೆದಿದೆ ಎಷ್ಟುದ್ದ ಬೆಳೆದಿದೆ ಅಂತ. ನಾನು ಇವಾಗ ನನ್ನ ಕೂದಲನ್ನ ತೋರಿಸ್ತೀನಿ ಬನ್ನಿ. ನನ್ನ ಕೂದಲು ಆಫ್ಟರ್ ಮುಡಿ ಕೊಟ್ಟ ಮೇಲೆ ನೋಡ್ತಾ ಇದ್ದೀರಾ ಎಷ್ಟೊಂದು ಉದ್ದ ಬೆಳೆದಿದೆ ಅಂತ. ಎಸ್, ನಿಮಗೆ ತೋರಿಸ್ತಾ ಇದ್ದೀನಿ, ಇಷ್ಟುದ್ದ ಬೆಳೆದಿದೆ. ಇದರಲ್ಲಿ ಒಂದಿಷ್ಟುದ್ದ ಇನ್ನು ನಾನು ಮೊನ್ನೆ ಮುನೇಶ್ವರನ್ಗೆ ಹೋದಾಗ ಮಗಳಿಗೆ ಮುಡಿ ಕೊಡ್ಸಿದ್ನಲ್ಲ, ಆವಾಗ ಕಟ್ ಮಾಡಿಸ್ಬಿಟ್ಟೆ. ಇಲ್ಲ ಅಂದಿದ್ರೆ ಒಂದು ಇಷ್ಟುದ್ದಕ್ಕೆ ಬರೋದು, ಒಂದಿಷ್ಟುದ್ದ ಕಟ್ ಮಾಡಿಸಿದ್ದೀನಿ. ಎಸ್, ಈಗಲೂ ಏನು ತೊಂದರೆ ಏನಿಲ್ಲ, ಇಷ್ಟುದ್ದ ಬೆಳ್ಕೊಂಡಿದೆ. ಎಸ್, ನಿಮಗೆಲ್ಲ ಕ್ಲಾರಿಟಿ ಸಿಕ್ತು ಅಂತ ಅನಿಸುತ್ತೆ. ಎಸ್, ನೋಡ್ತಾ ಇದ್ದೀರಾ ನನ್ನ ಕೂದಲು ಎಷ್ಟುದ್ದ ಬೆಳ್ಕೊಂಡಿದೆ ಅಂತ. ಮೋಸ್ಟ್ಲಿ ನಿಮ್ಮ ಕ್ವಶನ್ಗೆ ಈ ವಿಡಿಯೋ ಮುಖಾಂತರ ನಿಮಗೆ ಆನ್ಸರ್ ಸಿಕ್ತು ಅಂತ ಅನಿಸುತ್ತೆ. 2 ಇಯರ್ಸ್ ಕರೆಕ್ಟಾಗಿ 2 ಇಯರ್ಸ್ 1 ಮಂತ್ ಆಯಿತು. ನಾ ಒಂದಿಷ್ಟುದ ಕೂದಲನ್ನ ಕಟ್ ಮಾಡಿದ್ದೀನಿ ಮೊನ್ನೆ ಮುನೇಶ್ವರನ ದೇವಸ್ಥಾನಕ್ಕೆ ಹೋದಾಗ. Not bad, ನೀಟಾಗಿ ಆರಾಮಾಗಿ ಬೆಳಕೊಂತ ಕೂದಲು ಒಳ್ಳೆಯದೇ ಆಯಿತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್, ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ, ನನ್ನ ಕೂದಲು ಇಷ್ಟುದ್ದ ಬೆಳ್ಕೊಂಡಿದೆ. ನಿಮ್ಮ ಉತ್ತರ ಸಿಕ್ತು ಅಂತ ಅನಿಸುತ್ತೆ. ಮುಡಿ ಆರಾಮಾಗಿ ಕೊಡ್ಬೋದು. ಈಗ ತುಂಬ ಜನ ಮುಡಿ ಕೊಡ್ತಾ ಇದ್ದೀರಾ, ನಿಮ್ಮ ನಿಮ್ಮ ಹರಕೆಗಳು, ನಿಮ್ಮ ನಿಮ್ಮ ಏನೇನೋ ಮೈಂಡಲ್ಲಿ ಏನಿರುತ್ತೋ ಗೊತ್ತಿಲ್ಲ. ನಾನು ಏನಕ್ಕೆ ಹರಕೆ ಮಾಡ್ಕೊಂಡಿದ್ದೆ ಅಂದರೆ, ನನಗೆ ಹೆಣ್ಣು ಪಾಪು ಹುಟ್ಟಿದ್ರೆ ಮಗು ಅಷ್ಟು ನಾನು ಅಮೌಂಟ್ ಹಾಕ್ತೀನಿ, ಜೊತೆಗೆ ನನ್ನ ಕೂದಲನ್ನ ತಿಮ್ಮಪ್ಪನಿಗೆ ಕೊಡ್ತೀನಿ ಅಂತ ಫುಲ್ ಮುಡಿ ಹೊಡೆಸ್ಕೋತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೆ. ಆದ ಕಾರಣ ನನಗೆ ದೇವ್ರ ದಯದಿಂದ ಹೆಣ್ಣು ಪಾಪುನೇ ಆಯಿತು. ಅವಳು ಎಷ್ಟು ತೂಕ ಇದ್ಲೋ ಅಷ್ಟು ತೂಕ ನಾನು ಅಮೌಂಟ್ನ ಹಾಕಿ ನಾನು ಮುಡಿ ಕೊಟ್ಟು ಬಂದೆ. ತುಲಾಭಾರ ಮಾಡಿಸ್ತೀವಿ ಅಂತ ಹೇಳ್ತೀವಲ್ಲ, ನಾನು ಮಗು ಎಷ್ಟು ತೂಕ ಇದ್ದರೆ ಅಷ್ಟು ತೂಕ ನಾನು ಅಮೌಂಟ್ನ ಹಾಕ್ತೀನಿ ಅಂತ ಹರಕೆ ಹೊತ್ಕೊಂಡು, ಜೊತೆಗೆ ನನ್ನ ಕೂದಲನ್ನ ಮುಡಿ ಕೊಡ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ದ ಕಾರಣ ನಾನು ಕೊಟ್ಟು 2 ಇಯರ್ಸ್ 1 ಮಂತ್ ಆಯಿತು ಎಕ್ಸಾಕ್ಟಾಗಿ ನನ್ನ ಮುಡಿ ಕೊಟ್ಟು. ಮುಡಿ ಕೊಟ್ಟ ಮೇಲೆ ಇಷ್ಟುದ್ದ ಕೂದಲು ಬಂದಿದೆ. ಇದರ ಜೊತೆಗೆ ಒಂದು ಗುಡ್ ನ್ಯೂಸ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಎಸ್, ಇವಾಗಿನ ಚಿನ್ನದ ರೇಟ್ ಕೇಳಿದ್ರೆ ಯಾರಿಗೆ ತಾನೇ ಶಾಕ್ ಆಗಲ್ಲ ಹೇಳಿ? ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳೆಲ್ಲ ಚಿನ್ನ ತಗೊಳ್ಳೋದು ಎಲ್ಲಿ? ಚಿನ್ನದ ರೇಟ್ ಕೇಳಿದ್ರೆ ಸುಸ್ತಾಗ್ಬಿಡ್ತೀವಿ. ಬಟ್ ಅಂಥದ್ರಲ್ಲೂ ಒಂದು ಚಿನ್ನನ ಪರ್ಚೇಸ್ ಮಾಡಿದ್ದೀನಿ. ಅದು ಯಾವುದು ಅಂತ ನಿಮಗೆ ರಿವೀಲ್ ಮಾಡ್ತೀನಿ. ಹೇಗಿದೆ, ಎಷ್ಟಾಯಿತು, ಎಷ್ಟು ಗ್ರಾಮ್ ಇದೆ ಎಕ್ಸಾಕ್ಟಾಗಿ ಹೇಳ್ತೀನಿ, ನೋಡ್ತಾ ಇರಿ. ಎಸ್, ನಾನು ತಗೊಂಡಿರುವಂತಹ ಚಿನ್ನದ ಗಿಫ್ಟ್ ಏನಪ್ಪ ಅಂದರೆ, ಎಸ್, ಕಡ, ಕೈಗೆ ಕಡ ತಗೊಂಡಿದ್ದೀನಿ. ಎಸ್, ನೋಡ್ತಾ ಇದ್ದೀರಾ, ನಿಮಗೆ ಎಕ್ಸಾಕ್ಟಾಗೆಲ್ಲ ಕಾಣಿಸ್ತಾ ಇದೆ ಅನಿಸುತ್ತೆ. ಇದು ಕಡ ಯಾರು ಬೇಕಾದರೂ ಹಾಕ್ಕೋಬೋದು, ಬಾಯ್ಸ್ ಬೇಕಾದರೂ ಹಾಕ್ಕೋಬೋದು, ಗರ್ಲ್ಸ್ ಬೇಕಾದರೂ ಹಾಕ್ಕೋಬೋದು. ಇಲ್ಲಿ ಒಂದು ತಿರುಪಾನ ಕೊಟ್ಟಿದ್ದಾರೆ, ಎಕ್ಸಾಕ್ಟಾಗಿ ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಹತ್ತಿರದಿಂದ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಲಕ್ಷ್ಮೀದು ಫೇಸ್ ಇದೆ, ಎರಡು ಕಡೆನೂ ಲಕ್ಷ್ಮಿ ಫೇಸ್ ಇದೆ. ಎಕ್ಸಾಕ್ಟಾಗಿ ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಎಸ್, ಇಲ್ಲಿ ಈ ಥರ ಲಾಕ್ನ ಸಿಸ್ಟಮ್ನ ಕೊಟ್ಟಿದ್ದಾರೆ. ಇಲ್ಲಿ ಈ ಥರ ತಿರುಪನ ಓಪನ್ ಮಾಡಿದ್ರೆ, ಎಸ್, ಈ ಥರ ಓಪನ್ ಮಾಡ್ಬೋದು, ಹಿಂಗೆ ಕೈಗೆ ಲಾಕ್ ಮಾಡ್ಬೋದು. ಕೈಗೆ ಹಾಕಿನೇ ತೋರಿಸ್ತಾ ಇದ್ದೀನಿ ಯಾವ ಥರ ಲುಕ್ ಕಾಣುತ್ತೆ ಅಂತ, ಎಲ್ಲರಿಗೂ ಒಂದು ಐಡಿಯಾ ಸಿಗತ್ತಲ್ವ ಅಂದ್ಬಿಟ್ಟು ಕೈಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟೊಂದು ಗ್ರ್ಯಾಂಡಾಗಿ ಕಾಣುತ್ತೆ ಎಲ್ಲ. ಇದೊಂದು ಹಾಕ್ಕೊಂಡ್ಬಿಟ್ರೆ ಯಾವುದೇ ಥರ ಬಳೆನೂ ಬೇಡ, ಏನೂ ಬೇಡ. ಎಸ್, ಹೆಣ್ಮಕ್ಳೆಲ್ಲ ಈ ಕೈಗೆ ಬಳೆ ಹಾಕ್ಕೊತೀವಿ, ಈ ಕೈಗೆ ವಾಚ್ ಹಾಕ್ಕೋತೀವಿ ಅನ್ನೋರು ವಾಚ್ ಬದಲು ಈ ಥರ ಹಾಕ್ಕೊಂಡ್ರು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಎಸ್, ನಿಮಗೂ ಒಂದು ಐಡಿಯಾ ಬಂತು ಅಂತ ಅನಿಸುತ್ತೆ, ಕಡ ತಗೊಂಡ್ರೆ ಯಾವ ಥರ ಎಲ್ಲ ಲುಕ್ ಕಾಣುತ್ತೆ ಅಂದ್ಬಿಟ್ಟು. ಇದೆಷ್ಟು ಗ್ರಾಮ್ ಇದೆಯಪ್ಪ ಅಂದರೆ ಜಸ್ಟ್ 20 ಗ್ರಾಮ್ ಇದೆ. ಕಡ ಸ್ಟಾರ್ಟ್ ಆಗೋದೇ 20 ಗ್ರಾಮಿಂದ. ನಾವು ಒಬ್ಬೊಬ್ರು ಮಾಡಿಸೋರು 25, 30 ಗ್ರಾಮು, 40 ಗ್ರಾಮು, ಅಂದರೆ ನಿಮ್ಮ ಬಜೆಟ್ ಮೇಲೆ ನೀವು ಹೋಗ್ಬೋದು. ಇದನ್ನ ತಗೊಂಡಾಗ ನಮಗಿದ್ದಿದ್ದ ಕಾಸ್ಟು 6,760 ರೂಪಾಯಿ ಇತ್ತು. ನಾವು ಈ ಕಡೆ ತಗೊಂಡಾಗ 6,760 ರೂಪಾಯಿ, ಮತ್ತೆ ರಿಪೀಟ್ ಮಾಡ್ತಾಯಿದ್ದೀನಿ, 6,760 ರೂಪಾಯಿ. ನಾವು ಈ ಕಡೆ ತಗೊಂಡಿದ್ದು ಆಲ್ಮೋಸ್ಟ್ ಅಲ್ಲಿ ಆಗಸ್ಟ್ ಅನಿಸುತ್ತೆ. ಆ ಟೈಮಲ್ಲಿ ನಾವು ಇದನ್ನ ಪರ್ಚೇಸ್ ಮಾಡಿದ್ದು. ಆ ಟೈಮಲ್ಲಿ 6,760 ರೂಪಾಯಿ ಇತ್ತು. 916, 22 ಕ್ಯಾರೆಕ್ಟರ್ 916 ಆಲ್ ಮಾರ್ಕೆ ನಾವು ಪರ್ಚೇಸ್ ಮಾಡಿರೋದು. ಎಸ್, ನೋಡ್ತಾ ಇದ್ದೀರಾ ಎಷ್ಟೊಂದು ಗ್ರ್ಯಾಂಡ್ ಆಗಿದೆ ಅಂದ್ಬಿಟ್ಟು. ಇದಕ್ಕೆ ನಮಗೆ ಆವಾಗ 1,67,000 ಅಮೌಂಟ್ ಬಿತ್ತು ಫ್ರೆಂಡ್ಸ್. ಇಷ್ಟಕ್ಕೆ 1,67,000 ಅಮೌಂಟ್ನ ಬಿತ್ತು.
ಆವಾಗಿನ ಕಾಲದಲ್ಲಿ ಅಂದರೆ ನನ್ನ ಮದುವೆ ಆದಾಗ ಜಸ್ಟು 1,67,000, 1,70,000ಕ್ಕೆ ನಿಯರ್ 70 ಗ್ರಾಮ್ಸ್ ಚಿನ್ನ ಬರ್ತಾಯಿತ್ತು. ಇವಾಗ 20 ಗ್ರಾಮ್ಗೆ 1,67,000 ಇಮ್ಯಾಜಿನ್ ಮಾಡ್ಕೊಳ್ಳಿ. ಅದಕ್ಕೆ ದೊಡ್ಡವ್ರು ಹೇಳ್ತಾ ಇರ್ತಾರೆ, ಬೇರೆ ಬೇರೆ ಏನೇದಕ್ಕೋ ಖರ್ಚು ಮಾಡೋ ಬದಲು ನಿಮ್ಮ ಹತ್ರ ದುಡ್ಡಿದ್ರೆ ಒಂದು ಭೂಮಿ ಮೇಲೆ ಹಾಕ್ರಿ, ನಿಮಗೆ ಕೈ ಹಿಡಿಯುತ್ತೆ, ಯಾವುದೇ ಥರ ತೊಂದರೆ ಆಗಲ್ಲ. ಇಲ್ಲ ನಿಮ್ಮ ಹತ್ರ ದುಡ್ಡಿದ್ರೆ ಚಿನ್ನಕ್ಕೆ ಹಾಕ್ರಿ, ಚಿನ್ನ ಬೆಲೆ ಬಾಳುತ್ತೆ, ಯಾವತ್ತಿದ್ರು ನಿಮ್ಮ ಕಷ್ಟ ಕಾಲಕ್ಕೆ ನಿಮ್ಮ ಕೈನ ಹಿಡಿಯುತ್ತೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಬಟ್ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗಳೆಲ್ಲ ತಗೊಂಡು ಚಿನ್ನ ಸ್ಟಾಕ್ ಮಾಡುವಷ್ಟು ಇನ್ನೂ ದೊಡ್ಡವ್ರು ಆಗಿಲ್ಲ. ಮಿಡಲ್ ಕ್ಲಾಸ್ ಅವ್ರೇನೂ ಆಗಲ್ಲ, ಒಬ್ಬೊಬ್ರು ಮಾಡ್ಕೊಂಡಿರ್ತಾರೆ ಬಿಸ್ಕೆಟ್ ಅಂತೆ, ಇಲ್ಲ ಎಕ್ಸ್ಟ್ರಾ ಅರ್ನ್ ಮಾಡಿಕೊಂಡು ಅದನ್ನ ಫ್ಲೆಡ್ಜ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. ನಮ್ಮಂಥವ್ರಿಗೆಲ್ಲ ಅದೆಲ್ಲ ಎಲ್ಲಿ ಸಾಧ್ಯ ಹೇಳಿ ಅಲ್ವಾ? ಏನೋ ಒಂದು ಆಸೆ ಇರುತ್ತಲ್ವ, ನಾವು ಈ ಥರದೊಂದು ತಗೊಳ್ಳೋಣ, ಈ ಥರದೊಂದು ಹಾಕ್ಕೊಳ್ಳೋಣ ಅಂತ. ಅಷ್ಟಕ್ಕೆ ಅಷ್ಟೇ. ಇದು ಆ್ಯಕ್ಚುಲಿ ನಾನು ತಗೊಂಡಿರೋ ಬಳೆನೂ ಅಲ್ಲ, ಅಪ್ಪ ತಗೊಂಡಿರೋದು. ಅಪ್ಪನ ಹತ್ರ ಇರಲಿಲ್ಲ, ಹಾಗಾಗಿ ಅಪ್ಪ ಹಿಂಗೇನು ಬ್ರಾಸ್ಲೈಟ್ ಮಾಮೂಲಿ ಎಲ್ಲರೂ ಹಾಕ್ಕೊತಾರೆ, ಬ್ರಾಸ್ಲೈಟ್ ಬದಲು ಇದನ್ನ ತಗೊಂಡ್ಬಿಟ್ರೆ ಯಾರಾದರೂ 2 in 1 ಹಾಕ್ಕೋಬೋದು ಅಂದ್ಬಿಟ್ಟು ಈ ಥರ ತಗೊಂಡಿದ್ದಾರೆ. ನಿಮಗೆಲ್ಲ ಇಷ್ಟ ಆಯಿತು ಅನಿಸುತ್ತೆ. ಹೇಗಿದೆ ಕಡ ಡಿಸೈನ್, ಚೆನ್ನಾಗಿದೆಯಾ, ನಿಮ್ಗೆ ಇಷ್ಟ ಆಯಿತಾ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಎಸ್, ನನ್ನ ಹೇರ್ಸ್ ಎಷ್ಟು ಬೆಳೆದಿದೆ ಅಂತಲೂ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಎಸ್, ಈ ಎರಡು ವಿಷಯನ ನಿಮ್ಮೊಂದಿಗೆ ಶೇರ್ ಮಾಡೋಣ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೆ. ಎಸ್, ನಿಮಗೆಲ್ಲ ಕ್ಲಾರಿಟಿ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಇಂಟ್ರೆಸ್ಟಿಂಗ್ ವಿಡಿಯೋ ಮತ್ತೊಂದು ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.